ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೊಲದಲು ಬೆರಣಿಗೆ ಹೋಗಿ ಸಂಗವ ಮಾಡಿದರು. ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ. ಈ ವಚನದ ಸಾರ ಹೀಗಿದೆ. ಕುಲಮದವನ್ನು ನಿವಾರಿಸಿಕೊಳ್ಳಲು ಬಸವಣ್ಣನವರು ಚೆನ್ನಯ್ಯನ ಮನೆಯ ದಾಸನ ಮಗ ಮತ್ತು ಕಕ್ಕಯ್ಯನ ಮನೆಯ ದಾಸಿಯ ಮಗಳು ಇವರಿಬ್ಬರು ಹೊಲದಲ್ಲಿ ಬೆರಣಿಯನ್ನು ಆಯ್ದುಕೊಳ್ಳಲು ಹೋದಾಗ ಮಾಡಿದ ಸಂಘದಿಂದ ನಾನು ಹುಟ್ಟಿರುವೆ ಎಂದು ಹೇಳಿಕೊಳ್ಳುತ್ತಾರೆ. ಅವರಿಬ್ಬರು ಸಂಘ ಮಾಡಿರುವುದಕ್ಕೆ ಮತ್ತು ಆ ಸಂಘದಿಂದಲೇ ತಾವು ಹುಟ್ಟಿರುವುದಕ್ಕೆ ಭಗವಂತನೇ ಸಾಕ್ಷಿ ಎನ್ನುತ್ತಾರೆ. ಹುಟ್ಟಿನಿಂದ ಯೋಗ್ಯತೆ ಪಡೆಯದೆ ಗುಣದಿಂದ ಯೋಗ್ಯತೆಯನ್ನು ಪಡೆಯಬೇಕೆಂಬ ಬಸವಣ್ಣನವರ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ಅಡಕವಾಗಿದೆ. ಇಂದಿನ ಮಾತು: ಕಳೆದು ಹೋಗಿದ್ದು ಹೋಗಲಿ, ಚಿಂತಿಸುವ ಬದಲು ಉಳಿದದ್ದನ್ನು ಸಂಭಾಳಿಸಿಕೊಂಡು ಮುಂದಿನ ಕ್ಷಣಗಳ ಸಾರ್ಥಕತೆಗೆ ಶ್ರಮಿಸೋಣ. ಸಂದರ್ಭಗಳನ್ನು ನಿಭಾಯಿಸುವಲ್ಲಿ ನಾವು ತೋರುವ ದಕ್ಷತೆಯ ಮೇಲೆ ವೈರತ್ವ ಅಥವಾ ಸ್ನೇಹ ಅವಲಂಬಿಸಿರುತ್ತದೆ. ಶರಣು ಶರಣಾರ್ಥಿಗಳು.